ಇಂದು ಮುದ್ದೇಬಿಹಾಳ್ ಪ್ರೀಮಿಯರ್ ಲೀಗ್ಗೆ ಚಾಲನೆ. ತೀವ್ರ ಕುತೂಹಲ ಕೆರಳಿಸಿದ್ದ ಮುದ್ದೇಬಿಹಾಳ ಐತಿಹಾಸಿಕ ಏಳನೇ ಆವೃತ್ತಿಯ ಎಂಪಿಎಲ್ ಸೀಸನ್ ಏಳು ಕ್ರಿಕೆಟ್ ಟೂರ್ನಮೆಂಟ್ ಇಂದು ಆರಂಭಗೊಳ್ಳುತ್ತಿದೆ ಎಂದು ಎಂಪಿಎಲ್ ಕ್ರಿಕೆಟ್ ಕಮಿಟಿಯ ಸಲಹಾ ಸಮಿತಿಯ ಸದಸ್ಯರಾದ ಹಾಗೂ ಕಸಾಪ ತಾಲೂಕು ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳ ಕಾಲ ನಡೆಯಲಿರುವ ಈ ಹೊನಲು ಬೆಳಕಿನ ಕ್ರಿಕೆಟ್ ಟೂರ್ನಮೆಂಟ್ಗೆ ಇಂದು ಚಾಲನೆ ದೊರೆಯಲಿದೆ. ಪ್ರಥಮ ಬಹುಮಾನ ಎರಡು ಲಕ್ಷ ರೂಪಾಯಿಗಳನ್ನು ಅಸ್ಕಿ ಫೌಂಡೇಶನ್ನ ಅಧ್ಯಕ್ಷ ಸಿಬಿ ಅಸ್ಕಿ ಹಾಗೂ ಸಚಿವ ಶಿವಾನಂದ ಪಾಟೀಲರ ಸುಪುತ್ರ ಸತ್ಯಜಿತ್ ಪಾಟೀಲ್ ಕೊಡುಗೆ ನೀಡಿದ್ದು, ದ್ವಿತೀಯ ಬಹುಮಾನ ಒಂದು ಲಕ್ಷ ರೂಪಾಯಿಯನ್ನ ಯಾಸಿನ್ ಸೋಟೆ ಕೊಡುಗೆ ನೀಡಿದ್ದಾರೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಕುಂಟೋಜಿ ಹಿರೇಮಠ ಸಂಸ್ಥಾನದ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ತಾಳಿಕೋಟೆ ಮುದ್ದೇಬಿಹಾಳ ಪಟ್ಟಣದ ಖಾಸ್ಗತೇಶ್ವರ ಮಠದ ಶ್ರೀ ಸಿದ್ದಲಿಂಗ ದೇವರು ಹಾಗೂ ಮೌಲಾನಾ ನಿಸಾರ್ ಅಹ್ಮದ್ ಜಮಾಯಿ ವಹಿಸಲಿದ್ದಾರೆ. ಇನ್ನು ಕಾರ್ಯಕ್ರಮದ ಅಧ್ಯಕ್ಷರಾಗಿ ಶಾಸಕ ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ್ ಅಪ್ಪಾಜಿ, ಉದ್ಘಾಟಕರಾಗಿ ಸಿಬಿ ಅಸ್ಕಿ ಅವರು ಆಗಮಿಸಲಿದ್ದಾರೆ. ಜೊತೆಗೆ ಪಂದ್ಯಕ್ಕೆ ಯಾಸಿನ್ ಸೋಟಿ ಅವರು ಚಾಲನೆ ನೀಡಲಿದ್ದಾರೆ. ಮಲ್ಲಿಕಾರ್ಜುನ ಮದ್ರಿ, ಮೆಹಬೂಬ್ ಗೊಳಸಂಗಿ, ಪ್ರಭುಗೌಡ ದೇಸಾಯಿ, ಪಲ್ಲವಿ ನಾಡಗೌಡ, ಗುರು ತಾರ್ನಾಳ್, ಅರವಿಂದ್ ಎಸ್ ಹೂಗಾರ್, ರಾಜು ಕಲಬುರಗಿ ಸೇರಿದಂತೆ ಇತರೆ ಗಣ್ಯಾತಿಥಿ ಗಣ್ಯರು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ ಎಂದರು. ಈ ಟೂರ್ನಮೆಂಟ್ ಕೇವಲ ನಗರಕ್ಕೆ ಸೀಮಿತವಾಗದೆ ತಾಲೂಕಿನ ಗ್ರಾಮೀಣ ಭಾಗದ ಪ್ರತಿಭಾವಂತ ಕ್ರಿಕೆಟ್ ಆಟಗಾರರಿಗೆ ವೇದಿಕೆಯಾಗಿ ಮಾರ್ಪಡುತ್ತಿದೆ. ಗ್ರಾಮೀಣ ಪ್ರದೇಶದ ಆಟಗಾರರು ಈ ಒಂದು ಟೂರ್ನಮೆಂಟ್ನಲ್ಲಿ ಭಾಗವಹಿಸಲಿದ್ದು ತಮ್ಮ ಉತ್ತಮ ಪ್ರದರ್ಶನವನ್ನು ತೋರಬೇಕು ಎಂದರು. ಅಷ್ಟೇ ಅಲ್ಲದೆ ಸತತ ಏಳು ಆವೃತ್ತಿಗಳ ಈ ಟೂರ್ನಮೆಂಟ್ ಯಶಸ್ವಿಗೆ ಸಹಕರಿಸುತ್ತಾ ಬಂದಿರುವ ನಗರದ ಜನತೆಗೆ ಕಾರ್ಯಕ್ರಮಕ್ಕೆ ಆಗಮಿಸಿ ಪಂದ್ಯವನ್ನು ವೀಕ್ಷಿಸಬೇಕು ಮತ್ತು ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಿಸಬೇಕು ಎಂದು ಈ ವೇಳೆ ಅವರು ಮನವಿ ಮಾಡಿಕೊಂಡರು.
ಆ ಪ್ರಾರಂಭಗೊಳ್ತಾ ಇರುವಂಥ ಆ ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಕುಂಟೋಜಿ ಪೂಜ್ಯರು, ಚನ್ನವೀರ ದೇವರು, ಅದೇ ರೀತಿಯಾಗಿ ಖಾಸ್ಗತೇಶ್ವರ ಸಿದ್ಧಲಿಂಗ ದೇವರು, ಅದೇ ರೀತಿಯಾಗಿ ಈ ಭಾಗದ ಜನಪ್ರಿಯ ಶಾಸಕರಾಗಿರುವಂಥ ಅಪ್ಪಾಜಿ ನಾಡಗೌಡ ಸಾಹೇಬರು ಅವರ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಅದೇ ರೀತಿಯಾಗಿ ಉದ್ಘಾಟಕರಾಗಿ ಸಿ ಬಿ ಎಸ್ ಕೆ ಅವರು, ಅದೇ ರೀತಿಯಾಗಿ ನಮ್ಮ ಈ ಭಾಗದ ಸಚಿವರಾಗಿರುವಂಥ ಶಿವಾನಂದ ಪಾಟೀಲ್ರವರ ಚಿರಂಜೀವಿ ಅಭಿಜಿತ್ ಶಿವಾನಂದ ಪಾಟೀಲ್ ಅವರು ಸಹ ಉದ್ಘಾಟನೆಯಲ್ಲಿ ಉದ್ಘಾಟಕರಾಗಿ ಪಾಲ್ಗೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಪಂದ್ಯದ ಉದ್ಘಾಟನೆಯನ್ನು ಯಾಸಿನ್ ಸೋಟೆ ಅವರು, ಆ, ಈ ಟೆಂಟ್ ಹೌಸಿನ ಮಾಲೀಕರು, ಈ ಈ ರಾಜ್ಯ ಟೆಂಟ್ ಹೌಸ್ ಮಾಲೀಕರಾಗಿರುವಂಥ ಸೋಟೆ ಯಾಸಿನ್ ಸೋಟೆ ಅವರು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಟೂರ್ನಾಮೆಂಟಿನಲ್ಲಿ ಪ್ರಮುಖರು ಪ್ರಮುಖರಾಗಿರುವಂಥ ಮದಿರಿಯವರಾಗಿರ್ಬೋದು, ಅದೇ ರೀತಿಯಾಗಿ ನಮ್ಮ ಪ್ರಭುಗೌಡ ದೇಸಾಯಿ ಅವರಾಗಿರ್ಬೋದು, ಪ್ರಮುಖ ರಾಜಕೀಯ ಮುಖಂಡರು ಹಾಗೂ ಈ ಕ್ರಿಕೆಟ್ ಟೂರ್ನಮೆಂಟಿಗೆ ತಮ್ಮದೇ ಆದಂಥ ಕೊಡುಗೆ ನೀಡಿರುವಂಥ ಭಾಳಷ್ಟು ಜನರು ಈ ಟೂರ್ನಮೆಂಟಿನಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ನಾಳೆ ದಿವಸ ಈ ಟೂರ್ನಮೆಂಟಿಗೆ ಬಹುಮಾನವಾಗಿ ಕೊಡುಗೆ ನೀಡಿರುವಂಥವ್ರು ಸಿ ಬಿ ಎಸ್ ಕೆ ಅವರು ಹಾಗೂ ಶಿವ ಸತ್ಯಜಿತ್ ಶಿವಾನಂದ ಪಾಟೀಲರ ಚಿರಂಜೀವಿಯವರು ಕೂಡಿ ಪ್ರಥಮ ಬಹುಮಾನ ಎರಡು ಲಕ್ಷ ರೂಪಾಯಿ ಆ ಬಹುಮಾನವನ್ನು ನೀಡಿದ್ದಾರೆ. ಅದೇ ರೀತಿಯಾಗಿ ದ್ವಿ- ದ್ವಿತೀಯ ಬಹುಮಾನವನ್ನು ಆ ಯಾಸಿನ್ ಚೋಟೆ ಅವರು ನೀಡಿದ್ದಾರೆ. ಅದೇ ರೀತಿಯಾಗಿ ಬಹಳಷ್ಟು ಈ ಬಟ್ಟೆಗಳ ಕೊಡುಗೆ, ಸಮವಸ್ತ್ರ ಕೊಡುಗೆ, ಇನ್ನಿತರ ಈ ಗ್ರೌಂಡಿಗೆ ಬೇಕಾಗಿರುವಂಥ ಕೆಲವಷ್ಟು ಅವಶ್ಯಕತೆಗೆ ಅನುಗುಣವಾಗಿ ಬಹಳ ಜನ ದಾನಿಗಳು ಇದರಲ್ಲಿ ಕೊಡುಗೆ ನೀಡಿದ್ದಾರೆ. ಅವರಿಗೆಲ್ಲರಿಗೂ ಸಹ ನಾಳೆ ಬರ್ತಿರುವಂಥ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮಾಧ್ಯಮದವರಿಗೆ ನಮ್ಮ ಕಳಕಳಿ ಏನಪ್ಪಾ ಅಂದ್ರೆ, ಹೆಚ್ಚಿನ ಜನ ಗ್ರಾಮಾಂತರ ಪ್ರದೇಶದಿಂದ ಬರುವ ಹಾಗೆ ಈ ಟೂರ್ನಮೆಂಟ್ ನಡೀತಾ ಇರೋದ್ರ ಬಗ್ಗೆ ಒಣಲ ಬೆಳಕಿಂದ ಇದು ಏಳನೇ ಟೂರ್ನಮೆಂಟ್, ಅಲ್ಲಿಂದ ಇಲ್ಲಿವರೆಗೆ ಆರು ಸೀಸನ್ಗಳು ಯಶಸ್ವಿಯಾಗಿ ರಂಜಾನ್ ಹಾಗೂ ಇಲ್ಲಿ ಸೇರಿರುವಂಥ ಯಲ್ಲಪ್ಪ ಆಗಿರ್ಬೋದು, ಅದೇ ರೀತಿಯಾಗಿ ನಮ್ಮ ಯಾಸೀನ್ ಆಗಿರ್ಬೋದು, ಹುನಗುಂದವ್ರು ಆಗಿರ್ಬೋದು, ಇವೆಲ್ಲರೂ ಸೇರಿ ಅಲ್ಲೋ ಇವರೆಲ್ಲರೂ ಸೇರಿ ಯಶಸ್ವಿ ಏಳು ಟೂರ್ನಮೆಂಟ್ಗಳನ್ನು ಅಲ್ಲಿಂದ ಇಲ್ಲಿವರೆಗೆ ಇಲ್ಲಿರುವಂಥ ನಮ್ಮ ಈಗ ಬಜಲಿಂಗಪ್ಪನ ರಕ್ಕಸಗಿಯವರಾಗಿರ್ಬೋದು, ಶಿವಾನಂದ ವಾಲಿಯವರಾಗಿರ್ಬೋದು, ಅದೇ ರೀತಿಯಾಗಿ ಗೊಳಸಂಗಿಯವರು, ಅದರ ನಂತರ ದೇಸಾಯಿ ಸಹೋದರರು ಯಶಸ್ವಿಯಾಗಿ ನಡೆಸಲಿಕ್ಕೆ ತಮ್ಮೆಲ್ಲರ ಸಹಕಾರದ ಅವಶ್ಯಕತೆಗಳು ಇಲ್ಲಿ ಪಾಲ್ಗೊಳ್ತವೆ. ಲೀಗ್ ಮಾದರಿಯಲ್ಲಿ ಸುಮಾರು ಇಪ್ಪತ್ತೈದು ದಿನಗಳವರೆಗೆ ಈ ಟೂರ್ನಮೆಂಟ್ ನಡಿ ನಡೆಯುತ್ತದೆ. ಲೀಗ್ ಮಾದರಿಯಲ್ಲಿ ಇವು ಮುದ್ದೇಬಿಹಾಳ ತಾಲೂಕಿನ ಜನರನ್ನು ಮಾತ್ರ ಹೊಂದಿರುವಂಥ ಎಂಟು ತಂಡಗಳು ಇದರಲ್ಲಿ ಪಾಲ್ಗೊಳ್ಳುತ್ತದೆ. ಎಂಟು ತಂಡದ ಮಾಲೀಕರು ಇದನ್ನು ಹರಾಜು ಪ್ರಕ್ರಿಯೆಯಲ್ಲಿ ಐವತ್ತು ಸಾವಿರ ಮೌಲ್ಯ, ಅರವತ್ತು ಸಾವಿರ ಮೌಲ್ಯ ಕೊಟ್ಟು ಖರೀದಿ ಮಾಡಿರ್ತಾರೆ ತಂಡಗಳು.
ಸ್ಥಳೀಯ ಇಡೀ ತಾಲೂಕಿಂದ ಪ್ರತಿನಿಧಿಸುವಂಥ.
ತಾಲೂಕಿನಾದ್ಯಂತ ಪ್ಲೇಯರ್ಸ್ಗಳನ್ನು ಕೂಡಿ ಎಲ್ಲ ಪ್ಲೇಯರ್ಸ್ ಬೇರೆ ಬೇರೆ ನಮ್ಮ ತಾಲೂಕಿನಲ್ಲಿರುವಂಥ ಗ್ರಾಮಾಂತರ ಪ್ರದೇಶ ತಾಳಿಕೋಟೆಯನ್ನು ಹಿಡಿದು ತಾಳಿಕೋಟಿ, ಅದರ ಜೊತೆಗೆ ನಾಲತ್ವಾಡ, ಈ ಪಟ್ಟಣದಲ್ಲಿ ಬರುವಂಥ ಗ್ರಾಮಾಂತರ ಪ್ರದೇಶಗಳಿರುವಂಥ ಎಲ್ಲ ಪ್ಲೇಯರ್ನ ಸೇರಿಸಿ ಒಂದು ಟೀಮ್ ಮಾಡಿದ್ವಿ. ಆ ಎಂಟು ತಂಡದಲ್ಲಿನೂ ಯಾವ್ಯಾವ ಎಲ್ಲ ಇದೇ ಊರಿನವ್ರು ಅಂತಲ್ಲ, ಎಲ್ಲ ಊರಿನವ್ರು ಸೇರಿನೇ ಎಂಟು ತಂಡಗಳ ಮಾಡಿವಿ. ಆ ಎಂಟು ತಂಡಗಳ ಮಾಲೀಕರು ಎಂಟು ಜನ ಖರೀದಿ ಮಾಡಿ ಖರೀದಿ ಮಾಡಿರುವಂಥವ್ರಿಗೆ ನಾಳೆನೇ ಅಲ್ಲೇ ಚೀಟಿ ಮಾಡುವ ಚೀಟಿ ಎತ್ತುವ ಮುಖಾಂತರನೇ ಯಾವ ತಂಡಗಳಾದ್ರೂ ನಡೀತೈತಿ ಅನ್ನುವಂಥ ಸಹ ಅಲ್ಲೇ ಘೋಷಣೆ ಮಾಡ್ತೀವಿ. ಇಲ್ಲಿವರೆಗೆ ಯಾವ ತಂಡಗಳು ನಡೀತಾವೆ ನಾಳೆ ಮ್ಯಾಚ್ ಅನ್ನೋದ್ರ ಬಗ್ಗೆ ಹೇಳಿಲ್ಲ. ಎಲ್ಲ ಎಂಟು ತಂಡಗಳಿಗೆ ನೀವು ಆಗಮಿಸ್ಬೇಕಂತ ಹೇಳಿವಿ. ಅಲ್ಲೇ ಚೀಟಿ ಎತ್ತುವ ಮೂಲಕ ಅಲ್ಲೇ ಲಾಟ್ ಅಲ್ಲೇ ಲಾಟ್ ಮಾಡ್ತೀವಿ. ಲಾಟ್ ಮಾಡಿ ಯಾವ ತಂಡಗಳ ಫಸ್ಟ್ ಪಂದ್ಯ ನಡೀತದೆ ಅನ್ನೋದ್ರ ಬಗ್ಗೆನೂ ಸಹ ಅಲ್ಲೇ ವರದಿ ಕೊಡುವಂಥದ್ದು ವಿಶೇಷ. ಈ ಬಾರಿ ಹೋದ ಸರಿ ದರ ಏನಾಗ್ತಿತ್ತು, ಮೊದಲು ಲಾಟ್ ಮಾಡಿ ಲಾಸ್ಟ್ ಸಿಸ್ಟಮ್ನ ಅವ್ರ ಕೈ ಕೊಟ್ಬಿಡ್ತಿದ್ವಿ. ಈ ಸರಿಯಾಗಿ ಮಾಡಿ ಎಲ್ಲರೂ ಅಲ್ಲೇ ಪಾಲ್ಗೊಳ್ಬೇಕು, ಅಲ್ಲೇ ಲಾಟ್ ಮುಖಾಂತರ ಫಸ್ಟ್ ಪಂದ್ಯ ಯಾವ್ದು ನಡಿಬೇಕು ಅನ್ನೋಂಥ ಘೋಷಣೆಯನ್ನು ಮಾಡ್ತೀವಿ ನೋಡಿ.